Star Saviruchi.
Hi, hello, ನಮಸ್ಕಾರ, ಗುಡ್ ಆಫ್ಟರ್ನೂನ್. ನಾನು ನಿಮ್ಮ ಮನೆ ಮಗಳು ಚೈತ್ರ. ಪ್ರತಿಯೊಬ್ಬ ಸ್ಟಾರ್ ಹಿಂದೆ ಒಂದು ಕಥೆ ಇದೆ. ಆ ಕಥೆಯಲ್ಲಿ ಒಂದು ಕೈ ರುಚಿ, ಅದೇ ನಮ್ಮ Star Saviruchi. ಸೊ ಇವತ್ತು ತುಂಬಾ ಸ್ಪೆಷಲ್ ಆಗಿರೋ ಒಬ್ರು ಗೆಸ್ಟ್ ಬರ್ತಾ ಇದ್ದಾರೆ. ಸೊ ಅವ್ರು ಯಾರು, ಅವ್ರನ್ನ ಹೇಗ್ welcome ಮಾಡೋದು ಅಂತ ವಿಜಯ ರಾಘವೇಂದ್ರ ಅವ್ರನ್ನ ಕೇಳೋಣ ಅಂತ.
ನನ್ನೇನಕ್ಕೆ ಕೇಳ್ತೀಯ ಚೈತ್ರ?
ಸೊ ಯಾಕಂದ್ರೆ ಇದೊಂಥರ ಫೇರಿ ಟೇಲ್ ಲವ್ ಸ್ಟೋರಿ ಅಲ್ವಾ Raghu? The gorgeous and the beautiful Spandana Vijay Raghavendra. So ಅವ್ರನ್ನ ಒಂದು ಬ್ಯೂಟಿಫುಲ್ ಆಗೇ welcome ಮಾಡ್ಬೇಕಲ್ವಾ?
ಎಸ್.
ಸೊ ಅವ್ರ ಫೇವ್ರೆಟ್ ಹಾಡಿಂದಾನೇ welcome ಮಾಡ್ಬೇಕು. So Raghu is gonna sing Spandana's favourite song and welcome her. Hi Spandana, welcome to Star Saviruchi. ಈಗ ರಾಘುದು ಫೇವ್ರೆಟ್ ಡಿಶಸ್ ಏನು, ಏನ್ ಇಷ್ಟಪಡ್ತಾರೆ ನಮ್ಗೊಂದ್ ಸ್ವಲ್ಪ ಹೇಳಿ.
ಅವ್ರಿಗೆ ನಾನ್ ವೆಜ್ ಇಷ್ಟ, ಆಮೇಲೆ ಕೋಳಿ ಸಾರು, ಚಿಕನ್ ಏನಾದರೂ ತಿಂತಾರೆ ಚಿಕನಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ವೆಜ್ಜಲ್ಲಿ ಬರೀ ಮೆಣಸಿನ್ಕಾಯಿ ಪಲ್ಯ ಅಂತ ಒಂದಿದೆ, ಅದೊಂದೇ ಅಷ್ಟೇ.
ಮೆಣಸಿನ್ಕಾಯಿ ಪಲ್ಯನ.
ಅದು ಬಿಟ್ಟರೆ ಬೇರೆದೆಲ್ಲ ಸುಮ್ಮನೆ ತಿನ್ನಬೇಕಲ್ಲ ಅಂತ ತಿಂತಾರೆ ಅಷ್ಟೇ.
ಸೊ ನಿನ್ನೆ ಮೊನ್ನೆ ಅಂತೂ ನೋಡಿದ್ವಿ ನಾವು, he doesn't know a thing, even gas ಹಚ್ಚಿದ್ದು first time on Star Saviruchi. So ಇದೆಲ್ಲ the blame goes on you.
ಹೌದಾ?
ಯಾಕಂದ್ರೆ ಸ್ಪಂದನ ಏನೂ ಮಾಡಕ್ ಬಿಡೋದಿಲ್ಲ. ಸ್ಪಂದನ
ಅಡುಗೆ ಮನೆಗೆ ಹೋದ್ರೆ ವಾಪಸ್ ಕಳಿಸ್ತಾಳೆ. ನೀವು ಪ್ಲೀಸ್, ನೀವು ಇರಿ, ನಾನು ತಗೊಂಬರ್ತೀನಿ. ನಾನು ಯಾವಾಗ ಅಡುಗೆ ಮನೆಯೊಳಗೆ ಎಂಟ್ರಿ ಅಂದರೆ ತಟ್ಟೆ ತೆಗಿಬೇಕು, ಗ್ಲಾಸ್ ತೆಗಿಬೇಕು, ತಗೊಂಡು ಪ್ಲೇಟ್ ಇಡಬೇಕು ಅಂದರೆ ಅಷ್ಟು ಮಾತ್ರ, ಅಷ್ಟಕ್ಕೆ ಮಾತ್ರ ಎಂಟ್ರಿ, ಇಲ್ಲ ಅಂದ್ರೆ ಬಿಡಲ್ಲ.
ಹಾ ಹಾ ಹ್ಮ್ ಸೊ ಇವತ್ತು ಏನ್ ಮಾಡ್ತಿದ್ದೀರಾ ನಮ್ಗೆ?
ಇವತ್ತು ಪ್ರಾನ್ ಫ್ರೈ ಮಾಡ್ತಾಯಿದ್ದೀನಿ. ಹಾಂ,
Prawn fry. So prawn ಫ್ರೈಗೆ ಏನೇನ್ ಬೇಕಾಗುತ್ತೆ ನೋಡೋಣ.
Chillies, salt, ginger garlic paste, red chilli powder, ಆಮೇಲೆ ಕರಿಬೇವು ಸೊಪ್ಪು, ವಿನಿಗರ್, ಗರಂ ಮಸಾಲ, ಧನಿಯಾ ಪುಡಿ, ಕೊರಿಯಾಂಡರ್ ಸೊಪ್ಪು, ಆಮೇಲೆ ಇದು ರೈಸ್ ಫ್ಲೋರ್, ಅಕ್ಕಿ ಹಿಟ್ಟು, ಮತ್ತು ತುಪ್ಪ, ಇದು ಹುಣಸೆಹಣ್ಣು ರಸ, ಅರಿಶಿನ, ಆಮೇಲೆ ಜೀರಿಗೆ powder, prawns.
ಹ್ಮ್ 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 ಓಕೆ, ಅಕ್ಕಿ ಹಿಟ್ಟು, Prawns. Okay, so starting first ಏನ್ ಮಾಡಬೇಕು?
ಇದನ್ನು ಮ್ಯಾರಿನೇಟ್ ಮಾಡಿಬಿಡೋಣ.
ಓಕೆ,
ಅದು
ಸೊ ಪ್ರಾನ್ಸ್ ಅಂದ್ರೆ Raghu likes it.
Yeah, he likes, ಅಂದರೆ ಅವರು ಫುಡಿ ಅಲ್ಲ, ಸೊ ಹಿಲ್ ಎಂಜಾಯ್ it ಅಷ್ಟೇ, not too much. ಒಂದೆರಡು ಪೀಸ್ ತಿಂದ್ಬಿಟ್ಟು ಇಲ್ಲ ಇದು
So total chicken boy.
Chicken. Yeah,
ಸ್ವಲ್ಪ ಅರಿಶಿನ, ಖಾರದ ಪುಡಿ
ಖಾರದ
Chilli powder.
1 tea spoon.
ಇಲ್ಲ, it depends, ನಿಮಗೆ ಖಾರ ಬೇಕಂದರೆ ಖಾರ.
Okay
But this the main ingredient, ಇದೇ ಮೇನ್ ಇದಕ್ಕೆ.
ಓಕೆ,
ಒಂದು 2.5 ಟೀ ಸ್ಪೂನ್ ಅಂತಾನೆ.
2.5 ಸ್ಪೂನ್,
ಒನ್ ಧನಿಯಾ,
1 ಸ್ಪೂನ್ ಧನಿಯಾ. ಈಗ ಏನಾದರೂ ಹೇಳಿದ್ರೆ ಸ್ವಲ್ಪ ಶಾಕ್, ಯಾಕಂದ್ರೆ 2 ದಿನದಿಂದ ಅಡುಗೆ ಮನೇಲಿ ಇರೋದ್ರಿಂದ ಸ್ವಲ್ಪ ಗೊತ್ತಾಗ್ತಿದೆ ಅನ್ಸುತ್ತೆ.
ಸ್ವಲ್ಪ garam masala.
That is half a teaspoon of garam masala.
Yeah,
Okay.
salt ಇವಾಗ ಸ್ವಲ್ಪ ಹಾಕ್ಬಿಟ್ಟು then later if you want you can add.
Salt. Okay.
Usually ಪ್ರಾನ್ಸಲ್ಲಿ salt difference ಬೇಗ ಗೊತ್ತಾಗ್ಬಿಡುತ್ತೆ ಅಡುಗೆ ಮಾಡಬೇಕು.
ಹಾಂ
ನನಗೆ ಇತ್ತೀಚೆಗೆ ತಿಂದು ಗೊತ್ತಾಗಿರೋದು. She'll be shocked if I tell the difference.
ಹಾಂ.
ಓ, ನಿಮ್ಗೆ ಡಿಫ್ರೆನ್ಸ್ ಬೇರೆ ಗೊತ್ತಾಗುತ್ತಾ?
ಸೊ ಇವಾಗ 1 spoon ginger garlic paste.
One spoon of ginger garlic.
ಹಾಂ,
Even this later on we have to add when you frying.
Okay
ಇದು this also important, ಇದು flavour and taste both.
Okay. ಹುಣಸೆ ಹಣ್ಣಿನ ರಸ.
Yeah,
Okay, 1-2 table spoons ಅಷ್ಟು.
two tablespoons.
Okay, and vinegar.
Yeah, again.
Okay, 1 teaspoon. Actually ವಿನೆಗರೂ ಹುಳಿ ಬರುತ್ತೆ.
Yeah, sea ಫುಡ್ಗೆ ಯೂಶಲಿ ಎಷ್ಟು ಹುಳಿ ಇರುತ್ತೆ ಅಷ್ಟೇ it be good tasty.
okay. ಹ್ಞೂ,
Rice flour.
Okay. 1 spoon ಅಕ್ಕಿ ಪುಡಿ,
ಯಾ, ಅಷ್ಟೇ. ಇದು ಬೇಕಂದರೆ ಹಾಕ್ಬೋದು, it is just ಇದು
ಅಕ್ಕಿ ಹಿಟ್ಟು, ಸಾರಿ. ಆಪ್ಷನಲ್ ಅಲ್ವಾ ಇದು?
ಆಪ್ಷನಲ್. ಹೌದು.
ಓಕೆ.
ಟೆಕ್ಸ್ಚರ್ಗ ಇದು ಅಂತ. ನಕ್ಕ ನಾ ಏನು ಹೇಳಿದ್ರು ನಕ್ಕಳಪ್ಪ ಇವಳು.
2 ದಿನದಲ್ಲಿ ಇಷ್ಟು ಕಲ್ತಿದಾರಲ್ಲ ನಮ್ಮ ಮನೆಯವರು ಅಂತ.
ಓ,
ಇಷ್ಟು
ಈಗ ಇಷ್ಟು ಕಲಿತ ಮೇಲೆ ಕೂಡ ಮನೆಗೆ ಹೋದ್ಮೇಲೆ ಮಾಡಕ್ ಬಿಡಲ್ಲ, ಹಂಗೆ ತಳ್ಬಿಡ್ತಾಳೆ ಆಚೆ.
ಇಲ್ಲ ಇಲ್ಲ, Continue this. Okay, ಇಷ್ಟು ಇಂಟ್ರೆಸ್ಟ್ ಬಂದಿರೋದೇ ಹೆಚ್ಚು. Basically that interest came because of your dad. ನಿಮ್ಮ ತಂದೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಅಂದರೆ, ಆಮೇಲೆ ಇರೋ ಸಾಮಗ್ರಿಗಳಲ್ಲೇ ಎಲ್ಲ ಏನೇನು ಮಾಡಬೇಕು ಅಂತ ರಿಯಲಿ.
ಯಾ, ಬಟ್ ಇವ್ರ ಕಿಚನ್ ರೂಮ್ ಬಂದು ಹೋದ್ಮೇಲೆ ಕೆಲಸ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. That's why.
ಅದಕ್ಕೆ ಬಿಡಲ್ಲ.
ಸೊ ಇವಾಗ ಇದನ್ನ ನಾವು ಎಷ್ಟೊತ್ತು ಮ್ಯಾರಿನೇಟ್ ಮಾಡಬೇಕು?
ಆ್ಯಕ್ಚುಲಿ ಇದು you can marinate overnight marinate ಮಾಡ್ಬೋದು.
ಓ ಓಕೆ.
ಅರ್ಜೆಂಟ್ ಏನಾದರೂ ಮಾಡಬೇಕಂದ್ರೆ ಅಟ್ಲೀಸ್ಟ್ ಮ್ಯಾರಿನೇಟ್ ಮಾಡಿದಷ್ಟು ಟೇಸ್ಟು.
ಹ್ಞೂ,
ಆರ್ ಎಲ್ಸ್ ಎಮರ್ಜೆನ್ಸಿ ಏನಾದರೂ ಬೇಕಂದರೆ you can do it like that so but
ಇವಾಗ ನಾವು ಒಂದು 10 ನಿಮಿಷ ಇಡೋಣವಾ?
yeah.
So ನಮಗೇನು ಟೈಮ್ ಬೇಕಾದಷ್ಟಿದೆ ಇವಾಗ, ಆಮೇಲೆ ತುಂಬ ಮಾತಾಡೋದು ಇದೆ. So let it marinate for some time.
Yeah.
ಅದು ಮ್ಯಾರಿನೇಟ್ ಆಗ್ತಾ ಇರಲಿ. ರಾಘು, ಫಸ್ಟ್ ಸ್ಪಂದನನ ನೋಡಿದ್ದೇನೆ.
ಹ್ಞೂ, ಅವಳ ಫಸ್ಟ್ ನೋಡಿದ್ದು ನಾನು ತುಂಬ ಕ್ಯಾಶುವಲ್ ಆಗಿ ನೋಡಿದ್ದು ಒಂದು ಕಾಫಿ ಡೇಲಿ. ಅದು ನೆನಪಿಲ್ಲ ನನಗೆ, ಬಹುಶಃ ನಾನು ಇಬ್ರಿಗೂ ನೆನಪಿರೋದಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ನಾನು ಅವಳನ್ನ ನೋಡಿದ್ದು ಒಂದು ವೆಡ್ಡಿಂಗ್ ರಿಸೆಪ್ಷನ್.
ಓಕೆ.
ವೆಡ್ಡಿಂಗ್ ರಿಸೆಪ್ಷನಲ್ಲಿ ನೋಡಿ, ಇದೇ ಹುಡುಗಿ ಅಲ್ವಾ ಅಂತ. ಆ ಟೈಮಲ್ಲಿ ನನಗೆ ಇನ್ನೇನು ಮದುವೆಗೆ ಹೆಣ್ಣು ನೋಡ್ತಾ ಇದ್ರು ಅವಾಗ.
ಹ್ಮ್ ಹ್ಮ್ ಹ್ಮ್
ನಾನು ಆ್ಯಕ್ಚುಲಿ ಬಿಟ್ಬಿಟ್ಟಿದ್ದೆ, ಮನೆಯವ್ರಿಗೆ ಡಿಸಿಷನ್ ಬಿಟ್ಬಿಟ್ಟಿದ್ದೆ, ನಾನು ನೋಡಿ ಮದುವೆ ಆಗೋಣ, ಬಟ್ ನನಗೆ ಇಷ್ಟ ಆಗಬೇಕು, ನಿಮಗೆ ಸರಿ ಹೋಗ್ಬೇಕು ಅಂತ ಹಾಗೆ ಹೀಗೆ.
ಹ್ಮ್ ಹ್ಮ್
ಸರಿ, ಅದೇ ಹುಡುಗಿ ನೋಡಿದ್ನಲ್ಲ ಅಂತೇಳಿ ಆಮೇಲೆ ವಿಚಾರಿಸಿದೆ ಎಲ್ಲಿಯವರು ಅಂತ ಗೊತ್ತು, ಈ ಥರದವರು ಅಂತ ಗೊತ್ತಾಯಿತು.
ಫಸ್ಟ್ ನೀವು ವಿಚಾರಿಸಿ.
ಹೌದು, ಯಾಕಂದ್ರೆ ಭಯ ಅಲ್ಲ, ಯಾರು ಸುಮ್ಮನೆ ಹೋಗಿ ಮಾತಾಡ್ಬಿಟ್ಟ ಮೇಲೆ ಮೊದಲೇ ಸಿನಿಮಾದವರು ಆ್ಯಕ್ಟರು ಏನು ಅನ್ಕೊಂಡ್ಬಿಡ್ತಾರೋ ಒಂದು ಭಯ. ಸೊ ಹಂಗಾಗಿ ಹೋಗಿರಲಿಲ್ಲ. ಸರಿ, ಇದೇ ಹುಡುಗಿ ಮತ್ತೆ ನಮ್ಮ ಜಿಮ್ಮಿಗೆ ಬಂದ್ಲು.
ಓಕೆ.
ಸೊ ಜಿಮ್ಮಿಗೆ ಬಂದಾಗ ಓ ಇದೇ ಟೈಮಿಗೆ ಬರ್ತಾರೆ, ನಾನು ಒಂದೆರಡು ಸಲ ಅದೇ ಟೈಮಿಗೆ ಹೋದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಡೈರೆಕ್ಟ್ ನಮ್ಮ ತಂದೆಗೆ ಹೇಳ್ಬಿಟ್ಟೆ, ಈ ಥರ ಇದೆ ಅಪ್ಪಾಜಿ ನೋಡಿದ್ದೀನಿ ಅಂತ. ನೋಡಿ ಇಮ್ಮಿಡಿಯೇಟಾಗಿ they went with a proposal to my in-laws house. Request ಮಾಡಿ, ನಾನು ಆ್ಯಕ್ಚುಲಿ ನಾನು ಟೈಮ್ ತೊಗೊಳ್ಳಿಲ್ಲ, ಅವಳಿಗೂ ಟೈಮ್ ಕೊಡಲಿಲ್ಲ.
ಓ, ಸೊ ಇದೇನ್ ಲವ್ ಎಟ್ ಫಸ್ಟ್ ಸೈಟಾ?
ಅದು ಥರ್ಡ್ ಸೈಟು. ಫಸ್ಟು ಅವಾಗ ಕಾಫಿ ಡೇಲಿ ನೋಡಿದ್ದು, ಆಮೇಲೆ ಮದುವೆ ರಿಸೆಪ್ಷನಲ್ಲಿ ನೋಡಿದ್ದು.
ಬಟ್ ಕಾಫಿ ಡೇನಲ್ಲಿ ನೋಡಿ ಜ್ಞಾಪಕ ಇರ್ಬೇಕು ಅಂದ್ರೆ.
3 ವರ್ಷ ಗ್ಯಾಪ್ ಇತ್ತು ಚೈತ್ರ, ಅದಕ್ಕೆ 3 ವರ್ಷ ಗ್ಯಾಪ್ ಇತ್ತು.
ಓಹೋ, ಹೌದಾ?
ನಾವು ರಿಷಿ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ನಾನು ಪ್ರಕಾಶನ ಎಲ್ಲ ಹೋಗಿದ್ದಾಗ ನೋಡಿದ್ದು.
ಸೊ 3 ವರ್ಷ ಹಿಂದೆ ಒಂದು ಹುಡುಗಿ ನೋಡಿದ್ದು ಜ್ಞಾಪಕ ಇರ್ಬೇಕು ಅಂದ್ರೆ ಸೊ ಅಷ್ಟು ಸ್ಪೆಷಲ್ ಇರ್ಬೇಕು ಹುಡುಗಿ.
ಮಧ್ಯದಲ್ಲಿ ಯಾರು ಆ ಥರ ಕಾಣಲಿಲ್ಲ.
ಸೊ ಇದು ಡೆಫಿನೆಟ್ಲಿ ಆಮೇಲೆ ಹುಡ್ಕೊಂಡು ಹೋಗಿದ್ರು ಏನೋ ಗೊತ್ತಿಲ್ಲ.
ಇಲ್ಲ, ಅದು ಟೈಮ್ ಇರ್ಲಿಲ್ವಲ್ಲ ಅವಾಗ. ಸಿ ಲೈಕ್ you said, ಅದೊಂದು ಟೈಮಲ್ಲಿ there was lot of work.
ಹ್ಮ್ ಹ್ಮ್ Hmm
So ಬೇರೆ ಯೋಚನೆ ಮಾಡೋ ಟೈಮ್ ಇರ್ತಿರ್ಲಿಲ್ಲ. ಸರಿ, ಮದುವೆಗೆ ಅಂತ ಹುಡುಗಿ ನೋಡೋಕೆ ಹೊರಟಾಗ ಆಯ್ತು ಅಂತ ಹೇಳಿ ಸುಮ್ಮನಾಗಿದ್ದೆ ನಾನು.
ಹ್ಮ್
ಸೊ ಈ ನೋಡಾದ್ಮೇಲೆ ನನ್ನ ತಂದೆಗೆ ಈ ಥರ ಇದೆ ನೋಡಿ ಕೇಳ್ಬಿಡಿ.
ಸೊ ಯಾರ್ದೋ ಮದ್ವೆಗೆ ಹೋಗಿ ತನಗ್ ಹುಡುಗಿ ಹುಡ್ಕೊಂಡ್ ಬಂದಿದ್ದಾಯ್ತು.
ಹಾಂ, ಅಪ್ಪಾಜಿಗೆ ಬೇರೆ ಯಾರನ್ನೂ ನೋಡೋಕ್ಕಿಂತ ಬದಲು ಅದಕ್ಕೆ ಮುಂಚೆನೇ ಈ ಥರ ಒಂದು ನಾನು ನೋಡಿದ್ದೀನಿ ಒಂದು ಹುಡುಗಿನ, ನೀವು ದಯವಿಟ್ಟು ಕೇಳ್ಬಿಡಿ. ಆಮೇಲೆ ಇವರು ನಮ್ಮ ಕಡೆಯವ್ರೆ ಅಂತ ಗೊತ್ತಾದ್ಮೇಲೆ ನನಗಿನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಗೋಯ್ತು.
ಓಕೆ ಓಕೆ.
ವಾ, ಇಲ್ಲ ಅನ್ನೋಕೆ ಚಾನ್ಸೇ ಇಲ್ಲ ಅನ್ನೋದೊಂದು. ಆಮೇಲೆ ಕೇಳೋದು ಕೇಳ್ಬಿಟ್ಟೆ.
ಹಾ
ಅದಾದ್ಮೇಲೆ ಜಾತಕ ನೋಡ್ಬೇಕಾದ್ರೆ ಇವ್ರು ಟೈಮ್ ಹಿಡಿತಾ ಇತ್ತು ನಮ್ಮ ಅಪ್ಪಾಜಿಗೆ.
ಹಾ
ನಮ್ಮ ಮದುವೆ ಯಾಕೋ ಸ್ವಲ್ಪ ಡಕ್ ಅಂತು ನನಗೆ, ಇದು ಏನೋ ಆಗುತ್ತಲ್ಲಪ್ಪ ಅಂತ. ಬಟ್ ಬೈ ಗಾಡ್ಸ್ ಗ್ರೇಸ್ ಮಾತುಕತೆ ಎಲ್ಲ ಆಗಿ ಇಮ್ಮಿಡಿಯೇಟ್ ಆಗಿ in the matter of 15-20 days ಅದು ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಯಿತು.
ಹುಡುಗಿ ಮಾತುಕತೆ ಆಗಿ ಜಾತಕ ತೋರ್ಸೋ ಅಷ್ಟಕ್ಕೂ ಅರ್ಜೆಂಟು. ಸೊ 4 ತಿಂಗಳ ಮಧ್ಯದಲ್ಲಿ ಗ್ಯಾಪ್ ಇದ್ರೆ ಅದಿನ್ನೂ ಒಂದ್ ದೊಡ್ಡ ಪ್ರಾಬ್ಲಮ್ ಆಗಿತ್ತಲ್ವಾ ನಿಮ್ಗೆ?
ಹೌದು, ಮೇನ್ ಪ್ರಾಬ್ಲಮ್ ಅದೇ ಆಗಿತ್ತು ನನಗೆ.
ನನ್ಗಲ್ಲ.
ಅದು ನಿನಗಲ್ಲ, ಆಯ್ತು ನಿನಗಲ್ಲ, ನಂಗೆ ಮಾತ್ರ ಪ್ರಾಬ್ಲಮ್ ಆಗಿತ್ತು.
ಸೊ ಆ 4 ಮಂತ್ಸ್ ಅಲ್ಲಿ ನೀವೇನ್ ಮಾಡಿದ್ರಿ ಇಬ್ರು?
ಏನಾಯ್ತು ಅಂದರೆ, ನನ್ನ ಹತ್ರ ನಂಬರ್ ಇಲ್ಲ, ಹುಡುಗಿ ನೋಡ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ನಾನು ಹುಡುಗಿನ ಮಾತಾಡಿಸ್ಬೇಕು.
ಹ್ಮ್
ಬೆಳಗ್ಗೆ ಹೊರಡ್ಬೇಕಾರೆ ಬರ್ತೀನಿ ಅಂತ ಹೇಳಿ ಹೊರಟ್ಬಿಟ್ಟು, ಶೂಟಿಂಗ್ ಇತ್ತು ನಂದು, ಬೆಳದಿಂಗಳಾಗಿ ಬಂದು ಒಂದು ಸಿನಿಮಾ ಮಾಡ್ತಿದ್ದೆ, ಹೊರಟ್ಬಿಟ್ಟೆ.
ಹ್ಮ್
ಹೌದು ಸರಿ ಸರಿ ಹೊರಟಿ ಹೊರಟಿ. ರಾತ್ರಿ ನಾ ಸಾಯಂಕಾಲ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಬಂದೆ.
ಹಾ
ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ನಮ್ಮ ಅಜ್ಜಿ, ನಾನು ನೋಡ್ಲಿಲ್ವಲ್ಲ ನಿನ್ನ ನನ್ನ ಮೊಮ್ಮಗ ಮದುವೆ ಆಗೋ ಹುಡುಗಿನ, ಏ ಬಾರಜ್ಜಿ ಕರ್ಕೊಂಡು ಹೋಗ್ತೀನಿ ಅಂತ ಮಲ್ಲೇಶ್ವರಂ ಅಂತಾನೆ ಇದ್ದಿದ್ದು.
ಹ್ಮ್
ಸೊ ರಾಜಾಜಿನಗರಿಂದ ಮಲ್ಲೇಶ್ವರಂ ಹೊರಟೆ, ಕರ್ಕೊಂಡು ಹೊರಟ್ಬಿಟ್ಟು ಅಜ್ಜಿ ಕುತ್ಕೊಂಡು ನೋಡಿದ್ರು, ಇವಳು ಬಂದು ಕುತ್ಕೊಂಡು ಇವಳು ಹಂಗೆ ಹಂಗೆ ಅಂದಿದ್ದು ಏನು ಕೇಳ್ತಿ, ಹಂಗೆ ಮುದ್ದೆಲ್ಲ ಮಾಡಿದ್ರಿಷ್ಟೆಲ್ಲ ತೆಗೆದ್ರು. ನನ್ನ ತಲೆಯಲ್ಲಿ ಕ್ಯಾಲ್ಕುಲೇಷನ್ ಏನಪ್ಪ ಅಂದರೆ, ಹುಡುಗ ಹುಡುಗಿನೂ ಮಾತಾಡೋಕೆ ಕಳಿಸ್ತಾರೆ, ಅಂತ.
ಹಾ.
ಅವಾಗ ಹೋಗಿ ನಂಬರ್ ಕೇಳ್ಕೊಳ್ಳೋಣ ಅಂತ ನಾನು ಮಾತಾಡ್ತಾನೆ ಕೂತ್ಕೊಂಡೇ ಇದ್ದೀನಿ. ನಮ್ಮ ಮಾವನು ಹೌದಾ, ನಮ್ಮ ಅಜ್ಜಿ ಹೊರಡೋಣ ಅಂದ್ರು. ಒಂದು ನಿಮಿಷ ಕೂತ್ಕೊಳ್ಳಜ್ಜಿ ನೀನು ಅಂತ. ನಮ್ಮ ಮಾವ ಏನು ಸಿಗ್ನಲೇ ಇಲ್ಲ, ಹೋಗಿ ಮಾತಾಡಿ ಕೇಳ್ತಾನೆ ಇಲ್ಲ. ನಾನು
ಸೊ ಯಾರಿಗೂ ಗೊತ್ತಿಲ್ಲ ಅಜ್ಜಿನ ಕರ್ಕೊಂಡೋಗಿರೋ ರಿಯಲ್ ರೀಸನ್ ಏನು ಅಂತ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ. 2-3 ಸಲ ನಾನೇ ಅದು ಬೆಳಗ್ಗೆ ಅರ್ಜೆಂಟಲ್ಲಿ ಹೊರಟ್ಬಿಟ್ಟೆ, ಶೂಟಿಂಗ್ ಇತ್ತು. ಹಾ ಪರವಾಗಿಲ್ಲ, ನೋ ಪ್ರಾಬ್ಲಮ್, ಅರ್ಥ ಆಗುತ್ತೆ, ಸುಮ್ಮನೆ ಕೂತ್. ಮತ್ತೆ 5 ನಿಮಿಷ ಆದ್ಮೇಲೆ ಸಾರಿ ಬೆಳಗ್ಗೆ ಏನೂ ಮಾತಾಡೋಕ್ಕಾಗ್ಲಿಲ್ಲ ನಾನು. ಏ ಪರವಾಗಿಲ್ಲ ಶೂಟಿಂಗ್ ಇದೆ ಅಂತ ಹೇಳಿದ್ರು. ಆಮೇಲೆ ನಮ್ಮ ಅತ್ತೆಗೆ ಅರ್ಥ ಆಯ್ತು. ನಮ್ಮ ಅತ್ತೆಗೆ ಪಾಪ ಅರ್ಥ ಆಗಿ ಮಾತಾಡಿ ಕಳ್ಸಿದ್ರೆ ಮಾತಾಡ್ಲಿ, ಇಬ್ರು ಮಾತಾಡ್ಕೊಂಬರ್ಲಿ ಅಂತ. ಆಮೇಲೆ ಹೋಗಿ ಮೇಲೆ ಮಾತಾಡ್ಕೊಂಬನ್ನಿ ಅಂದ ತಕ್ಷಣ ನಾನು ಅಂತ ಉಸಿರು ಹೇಳ್ಕೊಂಡು ಮೇಲೆ ಹೋಗಿ ನಂಬರ್ ತಗೊಂಡು ಕೆಳಗೆ ಬಂದು, ಆಮೇಲೆ ಬಂದಾಗ ಆಚೆ ಹೋಗ್ಬೇಕಾದ್ರೆ ನಮ್ಮ ಮಾವನವ್ರನ್ನ ಕೇಳಿ, ಅತ್ತೇನು ಕೇಳಿ, ನಮ್ಮ ಮಾವನ್ ಕೇಳಿದಾಗ ಅವರು ಹಾ
ಸ್ಟಾಪ್. ನೀನ್ ಇಷ್ಟೆಲ್ಲಾ ಮಾತಾಡ್ತಿದ್ಯಪ್ಪ.
ನಾನು ಹೇಳ್ದೆ ನನಗೆ ಆಪಾದ ಬಂದೇ ಬರುತ್ತೆ, ನನ್ನ blame ಮಾಡ್ತಾರೆ.
She is so silent.
No, I'm not silent. ಮಾತಾಡ
She is so silent.
ಹಾ Next ಹೇಳ್ಪ.
ಈಗ ನನಗೆ ಫಸ್ಟ್ ಟೈಮ್ ಮಾತಾಡಿದ್ರಿ, ಏನ್ ಮಾತಾಡಿದ್ರಿ?
ಅದ್ ನೀ ಹೇಳ್ಚಿನ ಹೇಳು ಹೇಳು ಹೇಳ್ಬಿಡು ಇವತ್ತು ಆಗಿದಾಗ.
ಅದ್ ಮೇಲೆ ಹೋದಾಗ ಏನು
ಹಾ, ಮೇಲ್ ಹೋದಾಗನೇ ಏನ್ ಮಾತಾಡಿದ್ರಿ? ಆ ಮೇಲ್ ಹೋಗಕ್ಕೆ ಅಷ್ಟೊಂದ್ ಬಿಲ್ಡಪ್ ಇತ್ತಲ್ಲ, ಮೇಲ್ ಹೋದ್ಮೇಲೆ ಏನ್ ಮಾತಾಡಿದ್ರಿ ನೀವು?
ಇಲ್ಲ, ಏನು ನಂಗೆ ಆ್ಯಕ್ಚುಲಿ ಭಯ ಆಗ್ತಿತ್ತು. ನಮ್ಮ ತಂದೆ ಕೆಳಗಡೆ ಇದ್ರು, ಸೊ ನಂಗೆ ಮೇಲೆ ಹೋಗಿ ಮಾತಾಡೋಕೆ ಭಯ ಆಗ್ತಿತ್ತು. ಅಂದರೆ ಏನಾದರೂ ಸ್ಟಾರ್ಟ್ ಮಾಡೋಕ್ಕೆ ಒಂದು ನಿಮಿಷ ಅಷ್ಟೇ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಅಷ್ಟೇ, ಅಷ್ಟು ಜಾಸ್ತಿ ಏನು ಮಾತಾಡಿಲ್ಲ. ಕೆಳಗಡೆ ಬಂದ್ಬಿಟ್ಟೆ.
ಅಂದ್ರೆ ನನಗೆ ಯಾವ ಥರ ಆಯ್ತು ಅಂದ್ರೆ, ಈ ಪಿಕ್ಚರಲ್ಲಿ ಆಕ್ಟ್ ಮಾಡಿ ಮಾಡಿ ನಂಗೆ ಫಾರ್ಮಲ್ ಆಗಿ ಅದ ಮಾತಾಡಕ್ ಬರ್ಲಿಲ್ಲ, ಇಷ್ಟ ಆದ್ನಾ ಅಂತ.
ನಿಮ್ ನಂಬರ್ ಕೊಡಿ, ನನ್ ನಂಬರ್ ಕೊಡ್ತೀನಿ ತಗೊಳ್ಳಿ, ಅಷ್ಟೇನಾ?
ಯಾಕಂದ್ರೆ ನನ್ನ ನೋಡಿ ನೆನಪಿ ಇವ್ರಿಗಿತ್ತಲ್ವಾ, ಸೊ ಹಂಗಾಗಿ ಎಲ್ಲ ಸಡನ್ ಆಗಿ ಆಗೋಯ್ತು. ಸಾರಿ, ಶ್ಯೂರ್ you like ಹಂಗೆ ಹಿಂಗೆ ಅಂತ ಹೇಳೋದು. ಅವಾಗ ಸ್ವಲ್ಪ ಹುಡುಗರಿಗೆ ಒಂದು ಕೊಬ್ಬಿರುತ್ತೆ, ಅದು ಬಂತು ನನಗಲ್ಲಿ.
I am sure you like me.
ಹಂಗಲ್ಲ, ಅದನ್ನು ಸ್ವಲ್ಪ ಎದುರ್ಕೊಂಡು ಹೇಳಿದ್ದು, I am sure you like me, ಎಲ್ಲ ದಿಢೀರಂತ ಆಗ್ತಿದೆ, I wanted your number actually ಅಂತೇಳಿ ನಂಬರ್ ತಗೊಂಡು ಅವಾಗಲೂ ಅಷ್ಟೇ, ಹ್ಞೂ ಹಾಂ ನಂಬರ್
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ಗೆ ಮದುವೆ ಆಗಿ?
9 years.
9 years.
9 ವರ್ಷ
ಇನ್ನವರ್ಗು ನನ್ಗೇನು ಇಷ್ಟೇನೆ ಹೊರ್ತು.
ಇಲ್ವಂತೆ, ಒಳಗಡೆ ಅದು ಇದೆ, ಇಲ್ಲಿ ಮಾತಾಡೋಕ್ಕಾಗಲ್ಲ ಆ ಥರ.
ಸೊ ಇವಾಗ let's go to the prawns. Prawns marinate ಆಯ್ತಾ?
Yeah.
So ಈಗ ನೆಕ್ಸ್ಟ್ ಏನ್ ಮಾಡೋಣ?
Next pan.
Okay, so 1 table spoon ತುಪ್ಪ,
2 2 2.
2 ಟೇಬಲ್ ಸ್ಪೂನ್ ತುಪ್ಪ. Okay
You can add ಜಾಸ್ತಿ ಆ್ಯಡ್ ಮಾಡ್ಬೋದು, but
okay.
chillies.
Chillies ಎಷ್ಟು ಹಾಕಬೇಕು?
This and all is optional. It is just for we eat. ನಾವು ಸ್ವಲ್ಪ ಖಾರ ತಿಂತೀವಿ, ಸೊ ಅದರಿಂದ ಜಾಸ್ತಿ.
ಓಕೆ,
ಒಂದು 8 ಇದೆಯಾ?
You can put more.
ಇದಕ್ಕೆ 3 ಸ್ಪೂನ್ ಖಾರದ ಪುಡಿ ಹಾಕಿದ್ವಿ. ಈಗ ಅಲ್ಲಿ ಒಂದು 6 8 ಮೆಣಸಿನ್ಕಾಯಿ ಹಾಕಿದೀವಿ.
ಹ್ಞೂ 8 ಇದೆ.
ಆ್ಯಕ್ಚುಲಿ ನಾವು ತುಂಬ ಸ್ಪೈಸಿ.
ಊಟ ಮಾಡೋದು.
ಹಾಂ,
ನಾವು ತಿನ್ನೋದು ಸ್ಪೈಸಿ ಜಾಸ್ತಿ.
ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು.
ಸ್ವಲ್ಪ ಕರಿಬೇವು.
ಫ್ರೈ ಆಗ್ತಾ ಇರಲಿ. ಈಗ ಫ್ರೈ ಆಗುವಂತ ಕ್ವೆಶನ್ ಅಂತ ಕೇಳ್ತೀನಿ. So Spandana, how do you deal with Raghu's female attention? ಎಲ್ಲ ಯಾರಾದ್ರೂ ಎಲ್ಲಾದ್ರೂ ಹೊರಗಡೆ ಹೋದಾಗ ಯಾವ್ದಾದ್ರು ಹುಡುಗಿ ಬಂದ್ಬಿಟ್ಟು "Oh, I love you, Vijay Raghavendra" ಅಂದ್ರೆ what do you do?
I not be there. ನಾನು ಅಲ್ಲಿ ಇರೋದೇ ಇಲ್ಲ. ಎಲ್ಲಾದರೂ ಅಲ್ಲಿ go little far away from them.
ದೂರ ನಿಂತ್ಕೊಂಡ್ಬಿಡ್ತಾಳೆ.
I not stand.
Irritate ಆಗಲ್ವಾ when he romances on screen ಎಲ್ಲಾನು? ನೋ,
ಒಂದು ಮಜಾ ಇದೆ.
I don't watch.
ಈಗ್ಲೇನೆ ಈಗ್ಲೇನೆ no.
I don't watch actually, ನೋಡಲ್ಲ.
ನೋಡಕ್ಕೆ ಹೋಗಲ್ಲ. ನಮ್ಮ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದ್ದ ಟೈಮಲ್ಲಿ ಟಿವಿಲಿ ಸೇವಂತಿ ಸೇವಂತಿ ಹಾಡು ಬರ್ತಾ ಇತ್ತು, ಜಾಜಿ ಮಲ್ಲಿಗೆ ನೋಡೆ ಹಾಡು. ಆ ಟೈಮಲ್ಲಿ ನನಗೆ ಸ್ವಲ್ಪ ಹೆವಿ ಹಾಡೋದು. ಅದನ್ನ ನೋಡಿ ಏನಾಗಿದೆ, ಹಾಲಲ್ಲಿ ನಮ್ಮ ಮಾವ, ಸ್ಪಂದನ, ಆಮೇಲೆ ನಮ್ಮ ಅತ್ತೆ ಎಲ್ಲ ಕುತ್ಕೊಂಡು ನೋಡ್ತಿದ್ದಾರೆ. ಅವ್ರು ನಮ್ಮ ಮಾವ ಟಿವಿ ನೋಡ್ಕೊಂಡೆ ಪಾಪ, ಹೇ ನೋಡು ಆ ಅಚ್ಚನ ಡ್ಯಾನ್ಸ್ ಮಾಡ್ತಿರೋ ತರ ಇದೆ ಅಲ್ಲ, ಇವಳು ಏನಿಲ್ಲ.
ಅದು ಎಂಗೇಜ್ಮೆಂಟ್ ಫಿಕ್ಸ್ ಆಗಿದ್ದ ದಿನ ಟಿವಿಯಲ್ಲೆಲ್ಲ ನ್ಯೂಸ್ ಸ್ಟಾರ್ಟ್ ಆಯಿತು, ಇವ್ರದ್ದು ಎಂಗೇಜ್ಮೆಂಟ್ ಮದುವೆ ಫಿಕ್ಸ್ ಆಗಿದೆ ಅಂತ. ಸೊ ಅವಾಗ ಆ ಸಾಂಗ್ ಮಾತ್ರ ಪ್ಲೇ ಮಾಡ್ತಿದ್ರು.
ಸೊ ಅದೇ ರೊಮ್ಯಾಂಟಿಕ್ ರಾಗು ತೋರಿಸ್ಬೇಕಲ್ವಾ?
ಅದೊಂದು ಪೀಕಲ್ಲಿ ಇತ್ತು ಅದು.
ಇಲ್ಲ, ಆ್ಯಕ್ಚುಲಿ ನಮ್ಮ ತಂದೆಗೆ ನಾನು ಎಲ್ಲಿ ಅಲ್ಲಿ ಫೀಲ್ ಬ್ಯಾಡ್ ಅಂತ he was trying to tell ಅವಳೇ ಡ್ಯಾನ್ಸ್ ಮಾಡ್ತಾಳೆ ಅಂತ.
ಓ.
ಅವಳು ಫ್ರೈ ಆಗೋದು ಬೇಡ ಅಂತ ಸ್ವಲ್ಪ ಪಾಪ ಸೇಫ್ ಮಾಡ್ತಿದ್ರು ನನ್ನ.